ಬಹುಶಃ ಸಿನಿಮಾ ರಿಲೀಸ್ ಆದ ತಕ್ಷಣ ಫಸ್ಟ್ ನೋಡೋಕೆ ಆಸೆ ಪಡೋದು ಡೈರೆಕ್ಟರ್ ಮುಖದಲ್ಲಿ, ಪ್ರೊಡ್ಯೂಸರ್ ಮುಖದಲ್ಲಿ ನಗು ನೋಡೋಕೆ ಆಸೆ ಪಡ್ತೀವಿ. ಅದು ಕಾಣಿಸ್ತಾ ಇದೆ. ಯೂಟ್ಯೂಬಲ್ಲಿ ಬೈದಿಲ್ಲ ಸದ್ಯಕ್ಕೆ ನಮ್ಮನ್ನು ಯಾರು ಇನ್ನೂ. ರವಿ ಪಾಪಣ್ಣ ಬೈಸ್ಕೊಂಡು ಸುಸ್ತಾಗಿದ್ದೆ ನಾನು, ಅದು ಎಲ್ಲೂ ಬೈದಿಲ್ಲ ಅನ್ನೋದು ಒಂದು ಖುಷಿ ಆಯ್ತು ಅಷ್ಟೇ. ಸೊ ಮೆಚ್ಚುಗೆ ಅಂತೂ ಆಗಿದೆ, ಇಷ್ಟಪಟ್ಟಿದ್ದಾರೆ. ಎಷ್ಟು ಇಷ್ಟಪಟ್ಟಿದ್ದಾರೆ, ಏನು ಇಷ್ಟಪಟ್ಟಿದ್ದಾರೆ ಅಂತ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಪಾಸಿಟಿವ್ ಆಗಿ ಅಂತೂ ತಗೊಂಡಿದೆ ಸ್ಟಾರ್ಟ್. ಈ ವೆದರಲ್ಲಿ, ಈ ಒಂದು ವಾತಾವರಣದಲ್ಲಿ, ಎಲ್ಲ ಡಲ್ ಆಗಿರೋ ಸಮಯದಲ್ಲಿ ಮಾತುಕತೆಗಳು ಅಲ್ಲಲ್ಲೇ ಕೇಳ್ತಾ ಇರ್ಬೇಕಾದ್ರೆ ಎಲ್ಲ ಪಾಸಿಟಿವ್ ಆಗಿದೆ. ಎಲ್ಲ ದೃಶ್ಯ ಹೋಲ್ಸ್ಕೊಂಡು ಮಾತಾಡ್ತಾರೆ, ಲೀಗಲ್ ಬ್ಯಾಟಲ್ ಅಂತ ಮಾತಾಡ್ತಾರೆ, ಎಲ್ಲ ನಮ್ಮನ್ನ ಲಾಯರ್ ಆಗಿ ಇಷ್ಟಪಟ್ಟಿದ್ದಾರೆ, ನನ್ನ ಮೇಘನ ಜೋಡಿ ಇಷ್ಟಪಟ್ಟಿದ್ದಾರೆ. ಇದು ನಾನು ಅಲ್ಲಿ ಇಲ್ಲಿ ಕೇಳ್ತಾ ಇರೋ ಮಾತುಗಳು. ನಾನಂತೂ ಸಿನಿಮಾ ನೋಡೋಕ್ಕಾಗಿಲ್ಲ, ಯಾಕಂದ್ರೆ ನಾನು ಊರಲ್ಲೇ ಇಲ್ಲ, ನಾನು ಊರಿಂದ ಆಚೆ ಇದ್ದೆ. ಪ್ರೊಡ್ಯೂಸರು ನೀವು ಬರಬೇಕು ಸರ್, ಪ್ರಮೋಷನ್ ಮಾಡಬೇಕು ಅಂದರು. ಪಿಕ್ಚರ್ ಒಂದು ಸರಿ ಥಿಯೇಟರ್ ರಿಲೀಸ್ ಆದಮೇಲೆ ಇನ್ನು ಪಬ್ಲಿಕ್ ತಗೊಂಡು ಹೋಗ್ಬೇಕು ಸಿನಿಮಾನ, ಜನ ತಗೊಂಡು ಹೋಗ್ಬೇಕು ಸಿನಿಮಾನ. ನಾವು ಬಂದು ಕೂತ್ಕೊಂಡು ನಾವೇನು ಹೇಳಿದ್ರು ಕೂಡ ಅದು ಅವನು ಬಿಟ್ಟಿದ್ದು, ಅವನೇನು ಮಾತಾಡ್ತಾನೆ, ಅವನೇನು ಇಷ್ಟಪಡ್ತಾನೆ ಅನ್ನೋದು. ಸೋಫಾರ್ ನಾವು ನಾನು ಅಲ್ಲಿ ಇಲ್ಲಿ ಕೇಳ್ಪಟ್ಟಿರೋದು ಚಿಕ್ಕ ಚಿಕ್ಕ ವಿಷಯಗಳೆಲ್ಲ ಕೇಳ್ಕೊಂಡು ಚೆನ್ನಾಗಿದೆ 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 ಅನ್ಕೊಂಡು ಓಡಾಡ್ತಿದ್ದಾರೆ. I think Monday ಅಷ್ಟೊತ್ತಿಗೆ ಅದ್ರದ್ದು ಇನ್ನು ಸ್ವಲ್ಪ ಬೆಟರ್ ಆಗಿ ನಾವೇನು ಅನ್ಕೋತೀವಿ ಅದಕ್ಕಿಂತ ಬೆಟರ್ ಆಗಿ ಆಗೋ ಸಾಧ್ಯತೆಗಳಂತೂ ಕಾಣಿಸುತ್ತೆ ಅಂತ ಅನ್ಸುತ್ತೆ. ದೃಶ್ಯಗೆ ಹೋಲ್ಸ್ಕೊಳ್ಳೋದೇ ಒಂದು ಪಾಸಿಟಿವ್ ಮ್ಯಾಟ್ರ್ ಅದು. ದೃಶ್ಯ ಅಂದ ತಕ್ಷಣ ಅಂದ್ರೆ ಜನ ನಮ್ಮಲ್ಲಿ ಇವಾಗ ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅನ್ನೋದು ನನಗೊಂದು ಚಿಕ್ಕದಾಗಿ ಅರ್ಥ ಆಗಿದೆ. ಅಂದ್ರೆ ravichandran ದೃಶ್ಯ ತರ ಒಂದು ಲಾಯರ್ ಪಾತ್ರ, ಒಂದು ಫ್ಯಾಮಿಲಿ ಪಾತ್ರ, ಈ ತರ ಪಾತ್ರಗಳು ಮಾಡಿದ್ರೆ ನಾವ್ ಇದೀವಿ ಜೊತೆಲಿ ಅನ್ನೋದನ್ನ ಜನ ಹೇಳ್ತಾ ಇದ್ದಾರೆ ಅನ್ನೋದು ನನ್ನ ತಲೆಗೆ ಬಿದ್ದಿರೋಂಥ ಒಂದು ವಿಷಯ. ಒಟ್ಟಲ್ಲಿ ಈ ಟೋಟಲ್ ಪಿಕ್ಚರ್ ಇವ್ರದ್ದು Gururaj judgement, whatever the result is today, ಅದು ಚೆನ್ನಾಗಿದೆ ಅಂದ್ರೂ ಸರಿ, ತುಂಬಾ ಚೆನ್ನಾಗಿದೆ ಅಂದ್ರೂ ಸರಿ, ಎಲ್ಲ ಇವ್ರದ್ದೇ. ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತ ಹೇಳಿದ್ರೆ ಅದು ನಂದೇ, ಅದು ಅವ್ರು ಹೇಳ್ಕೊಟ್ಟಿದ್ದಲ್ಲ. ಅವ್ರು ಮಾಡೋ ಪರ್ಫಾರ್ಮೆನ್ಸ್ ಮಾಡಿದ್ರೆ ಓಡೋಗ್ಬಿಡ್ತಿದ್ವಿ ಎಲ್ಲರೂ ನಾವು. ಆ ಪರ್ಫಾರ್ಮೆನ್ಸ್ ಮಾತ್ರ ನಂದೇ, ಅದು ಡೈಲಾಗ್ ಎಲ್ಲ ಅವ್ರದ್ದೇ. ಅವ್ರು ನನಗೆ ಡಬ್ಬಿಂಗ್ ಮಾಡಿದ್ರು, ಅದನ್ನ ಒಂದ್ಸರಿ ನೋಡ್ಬಿಟ್ರೆ ನೀವೆಲ್ಲ ಓಡೋಗ್ಬಿಡ್ತಿದ್ರಿ. ಅರ್ಧ ನಿಮ್ಗೆ ನಂಬ ನಂಬಕ್ಕಾಗಲ್ಲ, ಇವರು ಅರ್ಧ ಪಿಕ್ಚರ್ ಡಬ್ ಮಾಡಿದ್ರು, ಅವ್ನು ಸಂಪತ್ ಅರ್ಧ ಪಿಕ್ಚರ್ ನನಗೆ ಡಬ್ ಮಾಡಿದ್ದ. ಯೋಚನೆ ಮಾಡಿ ಹೆಂಗಿರುತ್ತೆ ಸಿನಿಮಾ ಅಂತ. ಅವಾಗ ಇವನೊಬ್ಬ ಮಾಡಿರ್ಲಿಲ್ಲ ನನಗೆ. ಅಲ್ಲ, ಇವನು ಫಸ್ಟ್ ಆಫ್ ಆಲ್ ಡೈಲಾಗ್ ಇರ್ಲಿಲ್ಲ ಬಿಡಿ. ಕೋರ್ಟಲ್ಲಿ ಕೂತ್ಕೊಂಡು ಗುರಾಯಿಸಿದ್ದೆ ಇವನು. ಕೋರ್ಟಲ್ಲಿ ಹಿಂಗ್ ನೋಡೋದೇನೋ ಹಂಗ್ ನೋಡೋದೇನೋ, ಎಕ್ಸ್ಪ್ರೆಷನ್ ಕೊಟ್ಟಿದ್ದೇನೋ, ಒಂಥರ ಮೌನ, ಒಂಥರ ಕಮಲಾಸನ್ ಥರ ಕೂತಿದ್ದ. ಇದ್ರಲ್ಲಿ ಯಾವ ಪಿಕ್ಚರ್ ಅದು, ಪುಷ್ಪಕ ವಿಮಾನ ಥರ. ವಿಮಾನದಲ್ಲಿ ಕೂತಿರ್ಲಿಲ್ಲ, ಬೆಂಚ್ ಮೇಲೆ ಕೂತಿದ್ದೆ ಅಷ್ಟೇ. Whatever, whatever, it is important that everybody has a smile by the end of the film. The result is more important. Producer ಮುಖದಲ್ಲಿ, ಡೈರೆಕ್ಟರ್ ಮುಖದಲ್ಲಿ ನಗು ಬಂದ್ರೆ, ಇಲ್ಲಿ ನಾವು ಕೂತಿರೋ ಪರ್ಫಾರ್ಮರ್ಸ್ ಯಾರೇ ಆಕ್ಟ್ ಮಾಡಿದ್ರು ಕೂಡ we are happy for their happiness ಅಷ್ಟೇ. ಫೈನಲಿ we all.
ನಮಸ್ಕಾರ ಎಲ್ರಿಗೂ. Thank you ಬೆಳಗ್ಗೆ ಬಂದಿದ್ದಕ್ಕೆ. ಎಷ್ಟು ಬೆಳಿಗ್ಗೆ? ಹಾ, ಮಧ್ಯಾಹ್ನ ಆಯ್ತು, ನನಗೆ ಬೆಳಿಗ್ಗೆ ಆಗಿದೆ. ಆಮ್, ಇಲ್ಲ, ಖುಷಿ ಆಯ್ತು ನಿಜವಾಗ್ಲೂ. ನಿಜ ಹೇಳ್ತೀನಿ, ನಮ್ಮ ಸಿನಿಮಾಗೆ ನಿಮ್ಮಿಂದ ಎಷ್ಟು ಸಪೋರ್ಟ್ ಸಿಕ್ಕಿದೆ ಅಂದ್ರೆ ನಿಜ ತುಂಬಾ ಖುಷಿ ಆಯ್ತು. ನಾನು ಎಷ್ಟೇ ಧನ್ಯವಾದಗಳು ಹೇಳಿದ್ರು ಕಮ್ಮಿ ಆಗುತ್ತೆ ನಿಮ್ಗೆ. ಆಮ್, ನಾನು ಆಮ್, ರವಿ ಸರ್ ಬರ್ಲಿ ಅಂತ ವೇಟ್ ಮಾಡ್ತಿದ್ದೆ, but I think I talk. ನಾನು ಶೂಟಿಂಗ್ ಮಾಡ್ಬೇಕಾದ್ರೆ ಆಮ್, ನನ್ನ ಕ್ಯಾರೆಕ್ಟರ್ ಮೇಲೆ, ನನ್ನ ಕೆಲ್ಸದ ಮೇಲೆ ನನ್ನ ಫುಲ್ ಮೈಂಡ್ ಎಲ್ಲ ಅಲ್ಲೇ ಇತ್ತು. ಬಟ್ ನಾನು ಮೊನ್ನೆ ಸಿನಿಮಾ ನೋಡಿದಾಗ ಅವಾಗ ನನಗೆ ಒಂದು ಅರಿವೇನಾಯ್ತು ಅಂದ್ರೆ, ಇವ್ರನ್ನೆಲ್ಲ ನೋಡಿದಾಗ, I mean, not Anoop Anoop sir also of course, ಎಲ್ಲರೂ ನೋಡಿದಾಗ, ಓ ಮೈ ಗಾಡ್, ಇಷ್ಟು ದೊಡ್ಡ ದೊಡ್ಡ ಆಕ್ಟರ್ಸ್, ಇಷ್ಟು ಒಳ್ಳೊಳ್ಳೆ ಪರ್ಫಾರ್ಮೆನ್ಸಸ್, ಇದ್ರಲ್ಲಿ ನಾನು ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ, ನಾನು ಏನು ಮಾಡಿಲ್ಲ ಅಂತ ನನಗೆ ಅನಿಸ್ತು. ಪ್ರತಿಯೊಬ್ಬರು ಆಕ್ಟ್ರು ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇದಕ್ಕೆ ರೀಸನ್ ಏನು ಅಂದ್ರೆ, ಅಷ್ಟು ಚೆನ್ನಾಗಿ ಬರ್ದಿದ್ದಾರೆ ವಾಸುದೇವ್ ಸರ್ ಅವರು ಈ ಕಥೆನ. ಡೈಲಾಗ್ಸ್ ಆಗಿರ್ಲಿ, ರಮೇಶ್ ಸರ್, ತುಂಬಾ ಇಷ್ಟ ಆಯ್ತು. And of course the stand out performance ನಮ್ಮ ಆ, ravichandran ಸರ್ ಅವರು. ನನಗೆ ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ಆಗಿರ್ಲಿ, ಅವ್ರು ಹೇಳೋ ಡೈಲಾಗ್ ಆಗಿರ್ಲಿ, ಸ್ಟೈಲ್ ಆಗಿರ್ಲಿ, ನಂಗೆ ತುಂಬಾ ಇಷ್ಟ ಆಯ್ತು. ನಾನು ಪ್ರೆಸ್ ಜೊತೆ ಸಿನಿಮಾ ನೋಡ್ಬೇಕಾದ್ರು, ಆಡಿಯನ್ಸ್ ಜೊತೆ ಸಿನಿಮಾ ನೋಡ್ಬೇಕಾದ್ರು, ರಿಯಾಕ್ಷನ್ಸ್ ಬರ್ತಾ ಇತ್ತಲ್ವಾ ಆಡಿಯನ್ಸ್ ಇಂದ ಆ ಡೈಲಾಗ್ಸ್ ಗಳಿಗೆ, ಪ್ರೆಸೆಂಟ್ ಸಿನಾರಿಯೋ ಅಲ್ಲಿ ಕನೆಕ್ಟ್ ಆಗುವಂತ ಡೈಲಾಗ್ಸ್ ಆಗಿರ್ಲಿ, ಆಮೇಲೆ ಆ, ಇನ್ನು ಬೇರೆ ಬೇರೆ ರೀತಿದು ಲೀಗಲ್ ಪರ್ಸ್ಪೆಕ್ಟಿವ್ ಇಂದ ಆಗಿರ್ಲಿ ಅಥವಾ ಪೊಲಿಟಿಕಲ್ ಪರ್ಸ್ಪೆಕ್ಟಿವ್ ಇಂದ ಆಗಿರ್ಲಿ, ಆ, ಎಲ್ಲ ರಿಯಾಕ್ಷನ್ಸ್ ಬರ್ತಾ ಇರೋದು ಆ, ತುಂಬಾ ಖುಷಿ ಆಯ್ತು ನನಗೆ. ಓ ಮೈ ಗಾಡ್, ಅಷ್ಟು ರೆಲೆವೆಂಟ್ ಆಗಿ ಬರ್ದಿದ್ದಾರೆ ಸಿನಿಮಾ ಕಥೆನ, ಡೈಲಾಗ್ಸ್ ನ ಅಂತ ನನಗನ್ಸ್ತು. ಅಫ್ಕೋರ್ಸ್ ಸರ್ ಕೂಡ ಅದೇ ರೀತಿಲಿ ಡೈರೆಕ್ಟ್ ಕೂಡ ಮಾಡಿದ್ದಾರೆ. I think he has given justice to all the actors on screen. ಕಥೆಗೆ ಜಸ್ಟಿಸ್ ಕೊಟ್ಟಿದ್ದಾರೆ. That is most important ಅಂತ ನನಗೆ ಅನ್ಸುತ್ತೆ. Of course, another hero of the film is Anoop sir. ಯಾಕೆಂದ್ರೆ ನೀವು ಸಿನಿಮಾ ನೋಡ್ಬೇಕಾದ್ರೆ ಅದೊಂದು ಸೌಂಡ್ ಬರುತ್ತೆ ಹಿಂದೆ, ಬ್ಯಾಕ್ ಗ್ರೌಂಡ್ ಅಲ್ಲಿ Music ಬರುತ್ತೆ. I think that keeps taking you. ನಿಮ್ಗದು ಕಥೆ ಕರ್ಕೊಂಡು ಹೋಗ್ತಾ ಇರುತ್ತೆ ಅವ್ರ music, actually background music. Of course there's Pramod and you know ಅವ್ರು ನನ್ನ ಸೀನಿಯರ್ಸ್ ಆಕ್ಟರ್ಸ್ ಆಕ್ಟರ್ಸ್ ಅಲ್ಲಿ ಸರ್ ಮತ್ತೆ ಸರ್. ನಾನು ಜಾಸ್ತಿ ಏನು ಹೇಳಕ್ ಹೋಗಲ್ಲ. ನನಗೆ ಅವ್ರ ಪರ್ಫಾರ್ಮೆನ್ಸಸ್ ತುಂಬಾ ಇಷ್ಟ ಆಯ್ತು.
Art is reflection of the society ಅಂತ there is a strong belief for centuries. ಶತಮಾನಗಳಿಂದನೂ ಅದು ನಂಬಿಕೆ ಹಂಗೆ ಉಳ್ಕೊಂಡು ಬಂದಿದೆ, ಕಲೆ ಸಮಾಜದ ಪ್ರತಿಬಿಂಬ ಅಂತ. Unfortunately, a good cinema is also influenced by the society only. A bad cinema is also influenced by the society only. Bad ಏನಕ್ಕೆ? Bad elements of the cinema, ನಾನು ಬ್ಯಾಡ್ ಸಿನಿಮಾ ಅಲ್ಲ, ಸಾರಿ. ನಾವು ಈ ರಾಜಕಾರಣಿಯ ಕೆಲವು ಪಾತ್ರಗಳನ್ನ ತೋರಿಸಿದ್ವಿ ಆ ಸಿನಿಮಾದಲ್ಲಿ. ಸಿ ಡಿ ಅಥವಾ ಪೆನ್ ಡ್ರೈವ್ ಅಂತೆಲ್ಲ ನಾವೇನು ಮುಂಚಿತವಾಗಿ ಹೇಳಿದ್ವಿ, ಅದೆಲ್ಲೋ ಒಂದ್ ಕಡೆ ಸಮಾಜ ಈ ರೀತಿ ಹೋಗ್ಬೋದಾ ಅನ್ನೋ ಒಂದು ಆ, ಪ್ರಜ್ಞೆ ಕಲಾವಿದರಲ್ಲಿ ಮೂಡ್ತಾ ಬರ್ತಾ ಇರತ್ತೆ, as a writer, as a director, or probably ನಟರಿಗೆ ಕೂಡ ಅದೊಂದು ಪ್ರಜ್ಞೆ ಬರ್ತಾ ಇರತ್ತೆ, ಸಮಾಜ ಈ ರೀತಿನೇ ಮುಂದುವರಿಯತ್ತಾ ಅನ್ನೋದೊಂದು ಅದೊಂದು ಕಳವಳ, ಅದೊಂದು ಆತಂಕ ಇರುತ್ತೆ.
ಯಾವುದೇ ಒಂದು ಕಥೆಯಲ್ಲಿ ಒಂದು ಕೆಟ್ಟ ವ್ಯಕ್ತಿಯ ಪಾತ್ರ ಅತ್ಯಗತ್ಯ. ಅವಾಗಲೇ ಒಂದು ಒಳ್ಳೆಯ ಪಾತ್ರಧಾರಿಗೆ ಮ- ಮನ್ನಣೆ ಸಿಕ್ಕೋದು, ಆದ್ರಿಂದ ಸಾಧನೆ ಮಾಡೋಕ್ಕಾಗೋದು ಆಗ್ಲೇನೆ. With very unfortunate circumstances, we had to show a politician in that shape and form. It is ಅಂದ್ರೆ ನನಗೆ ಕೇಳ್ಬರ್ತಾ ಇರೋದೇನಂದ್ರೆ, ಆ ಪಾತ್ರ ತುಂಬಾ ಚೆನ್ನಾಗಿ ಆಗಿ ಬಂದಿದೆ, ಖುರೇಶಿ ಅನ್ನೋ ಪಾತ್ರ ಅಂತ. ಅದು ಸಮಾಜದ ಪ್ರತಿಬಿಂಬಾನೇ, ಅದನ್ನು ನಾವು ಒಪ್ಕೊಳ್ಳೇಬೇಕು. ಆ ಒಪ್ಪಿಗೆ ಜೊತೆ ನಾವು ಈ ಸಿನಿಮಾನ ನೋಡಬೇಕು. ಎಲ್ಲ ಕಡೆ ಸಿನಿಮಾಕ್ಕೆ ಮತ್ತೆ ಪ್ರತಿಯೊಬ್ಬ ನಟರ ಪಾತ್ರ ಪೋಷಣೆಗೆ ತುಂಬಾ ಒಳ್ಳೆ ಪದಗಳು ಬರ್ತಾ ಇದೆ. And media has been very kind to write the reviews about the film. Very justifiable reviews have been written by all the newspapers and all the other media houses. Uh, thank you so much. Uh, as, uh, as an artist and as a team, we are all responsible to hear good feedbacks and also correctable feedbacks from you, which will help our journey further. Uh, ಪ್ರತಿಯೊಬ್ಬರಿಗೂ ಅದಕ್ಕೆ ಧನ್ಯವಾದಗಳು. ಮತ್ತೆ ಜಡ್ಜ್ಮೆಂಟ್ ಸಿನಿಮಾ ತುಂಬಾ ಚೆನ್ನಾಗಾಗಿದೆ, ಎಲ್ಲ ಕಡೆ ಉತ್ತಮವಾದ ಪ್ರತಿಕ್ರಿಯೆಗಳು ಬರ್ತಾ ಇದೆ. ಆ, ಇದು ಇನ್ನೂ ಹೆಚ್ಚು ಜನರಿಗೆ ತಲುಪೋದಕ್ಕೆ ಆ, ಮಾಧ್ಯಮನೇ ನಮಗೆ ಒಂದು ಪ್ರಮುಖ ಕೊಂಡಿ. ಆ ಕೊಂಡಿಯ ಸಹಕಾರನ ಅಪೇಕ್ಷಿಸಿ ಆ, ಧನ್ಯವಾದಗಳು ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಭಯ ಜಾಸ್ತಿ ಇದೆ ನನಗೆ. ನಾನು ಫಸ್ಟ್ ಟೈಮ್ ರವಿ ಸರ್ನ ಇಷ್ಟು ಹತ್ರದಿಂದ ನೋಡ್ತಾ ಇರೋದು ಆ್ಯಕ್ಚುಲಿ. ಸೊ ಅವ್ರು ಬರೋಕ್ಕಿಂತ ಮುಂಚೆ ಮಾತಾಡ್ಬಿಟ್ಟು ತೋರಿಸ್ಕೊಂಡು ಅನ್ಕೊಂಡೆ, ಬಟ್ ಆಗಲಿಲ್ಲ. ಸರ್ ಹೇಳ್ದಂಗೆ ನಾವು ಅವ್ರದ್ದೆಲ್ಲ ಟಿ ವಿಯಲ್ಲಿ ಭಾನುವಾರ ನಾಲ್ಕು ಗಂಟೆ ಸಿನಿಮಾ ನೋಡೋಕೆ ಹೋಗಿ, ಮೂರು ಮೂರು ಕಾಲ್ಗೆ ಹೋಗಿ ಸೀಟ್ ಇಟ್ಕೊಂಡು ಕೂತು ಸಿನಿಮಾ ನೋಡಿ, ಇವತ್ತು ಅವ್ರ ಸಿನಿಮಾಗೆ ವರ್ಕ್ ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ಅದು ಒಂದು ಪೂರ್ವಜನ್ಮದ ಪುಣ್ಯ ಅನಿಸುತ್ತೆ. ಫಸ್ಟ್ ನನಗೆ ಇವ್ರು ಸರ್, ಅನೂಪ್ ಸರ್ ಹೇಳಿದ್ರು, ಅಂದರೆ ನಾನು ಸಂಗೀತ ನಿರ್ದೇಶಕ ಆಗೋದಕ್ಕೆ ಕಾರಣ ಪ್ರೇಮಲೋಕ ಮತ್ತು ರವಿ ಸರ್ ಅಂತ. ನಾನು ರವಿ ಸರ್ ಸಿನಿಮಾಗೆ ಹಾಡು ಬರೋದಕ್ಕೆ ಕಾರಣ ಅನೂಪ್ ಸರ್ ಮತ್ತು ಗುರು ಸರ್. ಸೊ ಆ ಜವಾಬ್ದಾರಿ ಕೊಟ್ಟಿದ್ದಕ್ಕೆ, ಒಂದು ಅವಕಾಶ ಕೊಟ್ಟಿದ್ದಕ್ಕೆ thanks ಹೇಳಬೇಕು. ಸೊ ಜಡ್ಜ್ಮೆಂಟ್, ಈಗ ಜನನೇ ನಮಗೆ ಜಡ್ಜು. ನಿನ್ನೆಯಿಂದ ಜಡ್ಜ್ಮೆಂಟ್ ಕೊಡ್ತಾ ಇದೆ. ನಾನು ನಿನ್ನೆ first day first show review ನೋಡಿದೆ, ತುಂಬ ಖುಷಿ ಆಯಿತು. ಯಾಕಂದರೆ ಗುರು ಸರ್ ಇಷ್ಟು ಪ್ಯಾಷನೇಟ್ ಆಗಿ ಈ ಸಿನಿಮಾ ಮಾಡಿದ್ದಾರೆ ಅನ್ನೋದು, ಅಂದರೆ ಒಬ್ಬ ಒಂದು ವೃತ್ತಿಯಲ್ಲಿದ್ದು ಆ ವೃತ್ತಿಯನ್ನ ಮುಗಿಸಿ ಮತ್ತೆ ಸಿನಿಮಾ ನನಗೆ ಯೂಶ್ವಲಿ ಒಂದು ಏಜ್ ಆದಮೇಲೆ ಇಲ್ಲ ನನಗೆ ಆಗಲ್ಲ, ನನಗೆ ಬೇಡ ಅನ್ನೋ ಒಂದು ಮನಸ್ಥಿತಿಯಲ್ಲಿರುವಂಥ ಅವ್ರಿಗೆ ತುಂಬ ಮಾದರಿ ಆಗ್ತಾರೆ. ನಮಗೆ ಸಿನಿಮಾ ರಂಗಕ್ಕೆ ಬರೋದಕ್ಕೆ ಏಜ್ ಮ್ಯಾಟ್ರ್ ಆಗಲ್ಲ. ನಮ್ಮ ನಾವು ಯಾವಾಗ ಬೇಕಿದ್ರೂ ನಮ್ಮಲ್ಲಿ ಪ್ಯಾಷನ್ ಇದ್ರೆ ಅದು ನಮ್ಮನ್ನ ಕರ್ಸ್ಕೊಡುತ್ತೆ ಅನ್ನೋದಕ್ಕೆ ಗುರು ಸರ್ ಆಗಿರ್ಬೋದು, ಅವರ ಸಂಪೂರ್ಣ ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಅವರೆಲ್ಲರೂ ಒಂದು ಮಾದರಿ. ಸೊ ಜಡ್ಜ್ಮೆಂಟ್ ಸಿನಿಮಾ ಥಿಯೇಟರ್ ಇದೆ, ದಯವಿಟ್ಟು ಎಲ್ಲರೂ ಹೋಗಿ ಸಿನಿಮಾವನ್ನು ನೋಡಿ ಹರಸಿ ಹಾರೈಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ special thanks to Ravi sir. Thank you sir.
ಸರ್ ಪಕ್ಕ ನನ್ನ ಜೂನಿಯರ್ ಲಾಯರ್ ಕೂರಿಸಿದ್ರು. ಕೂರಿಸಿ, ಎಲ್ಲಪ್ಪ ಇವನು, ಈ ನನ್ನ ಮಗ ಎಲ್ಲೋದ ಇವನು? ಸರ್, ಇಲ್ಲೇ ಇದೆ, ಇಲ್ಲೇ ಇದ್ದೀನಿ ಸರ್, ಇಲ್ಲೇ ಇದ್ದೀನಿ ಸರ್. ಬಂದು ಈ ನನ್ನ ಮಗನ ಕಾಯ್ಬೇಕಾ ನಾನು? ಇಲ್ಲ ಸರ್, ಬಂದು ಕೂತಿದ್ದೀನಿ ಸರ್. ಡೈಲಾಗ್ ಕೊಡ್ರಿ ನಾನು ಹಾಕಿ ಅವನಿಗೆ ಅಂತ. ಸರ್, ಅವರು ಹೇಳೋದೆಲ್ಲ ಮನೇಲಿ ಹೇಳಿದ್ದಾರೆ, ಕೋರ್ಟಲ್ಲಿ ಅವ್ರು ನೀವು ಮಾತ್ರ ಮಾತಾಡಬೇಕು ಸರ್ ಅನ್ನೋದು ಉದ್ದೇಶ ಆಗಿ. ಜಡ್ಜ್ಮೆಂಟ್ ಅನ್ನೋದು ಆಗಲೇ ಹೇಳಿದ ಹಾಗೆ ಆ, ಆ ತೀರ್ಪನ್ನ ಮ್, ನಿಮ್ಮ ಮಡಲಿಗೆ ಹಾಕಿದ್ದೀವಿ, ನಿಮ್ಮ ತೀರ್ಪನ್ನ ನೀವು ಕೊಡಬೇಕಾಗತ್ತೆ. ಈಗ ಆ, ಒಂದು ಕಾನ್ಫಿಡೆಂಟ್ ಆಗಿರುವಂತಹ ಡೈರೆಕ್ಟರ್ ಜೊತೆ ಕೆಲಸ ಮಾಡೋದು ಅದೊಂದು ಬೇರೆ ಖುಷಿ ತಂದು ಕೊಡುತ್ತೆ. From the day one is ನಾನು ಕಾನ್ಫಿಡೆಂಟ್ ಆಗಿದ್ದೀನಿ, ತಲೆ ಕೆಡಿಸ್ಕೊಳ್ಳೋ ಅಷ್ಟೇ ಇಲ್ಲ, ಬರವಣಿಗೆಲ್ಲಾಗಲಿ ನನ್ನ ಯೋಚನೆಯಲ್ಲೇ ಆಗಲಿ ಅದನ್ನು ಎಕ್ಸಿಕ್ಯೂಟ್ ಮಾಡೋದನ್ನ ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ ಅನ್ನೋದನ್ನ ಅವರು ಫ್ರಮ್ the day one ಹೇಳ್ಕೊಂಡ್ ಬಂದಿದ್ದಾರೆ. ಸೊ ಹಾಗಾಗಿ ಹೆಚ್ಚು ಜನ ಇದನ್ನು ನೋಡಿದಾಗ ಆ, ಇನ್ನೂ ಹೆಚ್ಚು ಸ್ಫೂರ್ತಿ ಸಿಗುತ್ತೆ ಅನ್ನೋದು ಆ, ಈ ಈ ಒಂದು ಮಾತುಕತೆ ಒಂದು ಸಾರಾಂಶ ಅಂತ ಅನ್ಸುತ್ತೆ ನನಗೆ. ಸೊ ಹೆಚ್ಚು ಬಂದು ಥಿಯೇಟ್ರಲ್ಲಿ ಈ ಸಿನಿಮಾನ ನೋಡಿ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತಾ ಇದ್ದೇನೆ. ನಮಸ್ಕಾರ.
ಇಲ್ಲ, ಜಡ್ಜ್ಮೆಂಟ್ ಒಳ್ಳೆ ಆ, ಪ್ರತಿಕ್ರಿಯೆ ಬರ್ತಾ ಇದೆ. ಆ, ನಾನೇನವರು ಏನು ನನಗೇನು ತೊಂದರೆ ಕೊಟ್ಟಿಲ್ಲ ಸರ್. ಕೆಲಸ ಮಾಡೋದಕ್ಕೆ ತುಂಬ ಫ್ರೀಡಮ್ ಕೊಟ್ಟಿದ್ದಾರೆ, ಅದೇ ಖುಷಿ ನನಗೆ.
ದರ್ಶನ್ ದರ್ಶನ್
ಚೆನ್ನಾಗಿ ಕೆಲಸ ತೆಗೆದ್ರು ನನ್ನಿಂದ, ಅಷ್ಟೇ ಫ್ರೀಡಮು ಇತ್ತು ಸಿನಿಮಾ ಅಲ್ಲಿ.
ಯಾರಾದ್ರೂ ಆಗ್ಲಿ ನಮಗೇನು ದರ್ಶನ ಆದ್ರೆ ನಮಗೆ ಅನೂಪಪ್ಪ. ಏನಿವಾಗ ನಿಮ್ ದರ್ಶನ್ ಓಕೆ
ಅದೇ ಬ್ಯಾಕ್ಗ್ರೌಂಡ್ ಸ್ಕೋರು ಇಲ್ಲಿ ಬಂದಾಗ್ಲೂ ಒಂದು ನಾಲ್ಕೈದು ಜನ ಹೇಳಿದ್ರು ಬ್ಯಾಕ್ಗ್ರೌಂಡ್ ಸ್ಕೋರ್ ಚೆನ್ನಾಗಿದೆ ಅಂತ.
ಎರಡು ಒಮ್ಮೆಟ್ಟಿಗೆ ಅಮ್ಮ ರಿಲೀಸ್ ಆಗವೆ. ಹ್ಮ್ ದರ್ಶನ್ ಸಿನಿಮಾ ಡೆವಿಲು ಮತ್ತೆ ಇನ್ನೊಂದು ನಂದು ಪ್ರೊಡಕ್ಷನ್ ಒಂದು ಸಿನಿಮಾ, ಎರಡು ಒಮ್ಮೆಟ್ಟಿಗೆ ರಿಲೀಸ್ ಆಗ.
ಅದೆಲ್ಲದಕ್ಕೂ ಕಾರಣ ಮೊದಲು ಕಥೆ, ಆಮೇಲೆ ಆ ಕಥೆನ ಎಕ್ಸಿಕ್ಯೂಟ್ ಮಾಡಿರೋದು, ಹಾಗೆ ನಮ್ಮೆಲ್ಲ ನಟರು ತುಂಬ ಅಂದರೆ ಒಂದು ಶುದ್ಧವಾದ ಕನ್ನಡ ಮಾತಾಡಿದಾಗ ಸ್ಕ್ರೀನ್ ಮೇಲೆ
ಹೇಳಿದ್ದೆ ಅರ್ಥ ಆಗಿಲ್ಲ.
ಒಂದು ಪ್ರೊಡ್ಯೂಸರ್ ಕಣ ಕಾಣುತ್ತಂತೆ.
ಅದಾಗದೆ ಮಾಡಿಸ್ಕೊಂಡು ಹೋಗುತ್ತೆ.
ಅಂಡ್ರು ನನ್ನ ಮಗ ಹೇಳಿದ್ದೆ ಅರ್ಥ ಆಗಿಲ್ಲ.
ಎಸ್ಪೆಷಲಿ ಸುಜಯ್ ಸರ್ ಕನ್ನಡ ತುಂಬ ಅದ್ಭುತವಾಗಿದೆ, ಒಂದು ಪ್ಯೂರ್ ಕನ್ನಡ ಅಂತೀವಲ್ಲ ಆ ಥರ. ಸರ್ದು ಅಷ್ಟೇ ಮ್ಯಾನರಿಸಮ್ ಅದೇ ಮಾಡಿಸ್ಕೊಂಡು ಹೋಗುತ್ತೆ. ಏನೋ ಒಂದು ಪೆಕ್ಯುಲಿಯರ್ ಆಗಿ ಏನೋ ಒಂದು ನಮಗೆ ಸಿಕ್ಕಿದಾಗ ಜಡ್ಜ್ಮೆಂಟ್ ಅಲ್ಲಿ ಆ ಎಂಟ್ರಿನೇ ಆಗಿರ್ಬೋದು, diganth ಅವರ ಅದೊಂದು ಅವ್ರದ್ದು ಏನದು ಆ ಕನ್ಫ್ಯೂಸಿಂಗ್ ಇದ್ರಲ್ಲಿ ಅವ್ರು ಮಾಡಿದಾರೋ ಇಲ್ವೋ ಅಂತ ಇದರಲ್ಲಿ ಜನಕ್ಕೆ ಇದಾಗೋದು. ಆಮೇಲೆ ಸರ್ದೊಂದು ಮ್ಯಾನರಿಸಮ್ ಪ್ಲಸ್ ರಂಗಾಯಣ ರಘು ಅವ್ರದ್ದು ಅಲ್ಲಿಂದಾನೇ ನನಗೆ ಟ್ರಿಗರ್ ಆಗಿದ್ದು. ರಂಗಾಯಣ ರಘು ಅವ್ರು ಯಾವಾಗ ಜೈಲಲ್ಲಿ ಬರ್ತಾರೆ ಅಲ್ಲಿಂದ ಅವ್ರು ಬೇರೆ ತರ ತಿರ್ಕೊಳ್ತು. ಪ್ಲಸ್ ಇವ್ರದ್ದು ಕಾಮಿಡಿ ಟೈಮಿಂಗು ತುಂಬಾ ಇಷ್ಟ ಆಯ್ತು ನನಗೆ, ಎಸ್ಪೆಷಲಿ ಇವರ ಕನ್ನಡ. ಎಲ್ಲರೂ ಮಾತಾಡಿದ್ದಾಗಿದೆ. ಇವತ್ತೇನಿಲ್ಲಿ ನಿಮ್ಮ ಮುಂದೆ ಕೂತಿದ್ದೀನಿ ಅದಕ್ಕೆ ಕಾರಣನೇ ಆ ಪ್ರೇಮಲೋಕ ಸಿನಿಮಾ. ಪ್ರೇಮಲೋಕ ಸಿನಿಮಾ ಬರಲಿಲ್ಲ ಅಂದಿದ್ರೆ ನಾನು ಸಂಗೀತ ನಿರ್ದೇಶಕನೂ ಆಗ್ತಿರಲಿಲ್ಲ, ಗಾಯಕನೂ ಆಗ್ತಾ ಇರಲಿಲ್ಲ, ಏನೂ ಇಲ್ಲ. ರವಿ ಸರ್ ಇದ್ಮೇಲೆ ಅದು ಪ್ರೇಮಲೋಕ ಯಾರಾದ್ರೂ ಒಬ್ರು ಮಾತಾಡ್ಲೇಬೇಕು. ಅದು ಬಿಟ್ಟು ಏನಕ್ಕೆ ಅಂದ್ರೆ ಅದೊಂದು ಫೌಂಡೇಶನ್, ಅದು ಕನ್ನಡ ಇಂಡಸ್ಟ್ರಿಗೆ ಬುನಾದಿ. ಅಂದ್ರೆ ಅಷ್ಟು ಸ್ಟ್ರಾಂಗ್ ಆಗಿ ನಿಂತಿದೆ ಅದು. ಎಷ್ಟೋ ಜನ ಅದು ಇನ್ಸ್ಪೈರ್ ಆಗ್ತಾನೆ ಇರುತ್ತೆ ಅದು. ಎಷ್ಟೇ ಕಾಲ ಆದ್ರೂ ನಮ್ಮ ಕನ್ನಡ ಚಿತ್ರರಂಗ ಇರೋವರೆಗೂ ಅದು ಇನ್ ಅದು ಇನ್ಸ್ಪೈರ್ ಆಗ್ತಾನೆ ಇರುತ್ತೆ. ಎಷ್ಟೋ ಜನ ಟೆಕ್ನಿಷಿಯನ್ಸು ಅವಾಗ ಅಂದ್ರೆ ನಾವೇನು ಏಯ್ಟೀಸ್ ಕಿಡ್ಸ್, ನೈಂಟೀಸ್ ಕಿಡ್ಸ್, ಅದನ್ನ ಮರೆಯೋಕ್ಕಾಗೋದೇ ಇಲ್ಲ. ಆ ಸಿನಿಮಾನ, ಹಾಡುಗಳು, ಇವರ ತಂದಂಥ ಚೇಂಜಸ್ಸು ಇಂಡಸ್ಟ್ರಿಗೆ, ಆ ಬಜೆಟ್ ವೈಸ್ ಆಗಲಿ, ಎಲ್ಲರೂ ಹೇಳ್ತಾ ಇರ್ತಾರೆ. ಬಟ್ ನನಗೇನಕ್ಕೆ ಖುಷಿ ಆಗುತ್ತೆ ಅಂದ್ರೆ, ನಾನಿವತ್ತು ಇಲ್ಲಿ ಕೂತಿರೋ ಕಾರಣನೇ ಆ ಪ್ರೇಮಲೋಕ ಸಿನಿಮಾ, ಆ ರವಿಚಂದ್ರನ್, ಹಂಸಲೇಖ, ಇವೆರಡು ಕನ್ನಡ ಇಂಡಸ್ಟ್ರಿ ಶಕ್ತಿಗಳು. ಇವತ್ತು ನನ್ನ ಸಂಗೀತ ನಿರ್ದೇಶಕ ನಮಗೆ ಹತ್ತತ್ರ ಒಂದು ಎಪ್ಪತ್ತೈದು ಎಂಬತ್ತು ಸಿನಿಮಾಗೆ Music ಮಾಡಿದ್ದೀನಿ. ಸೊ ಅವ್ರ ಜೊತೆ ಸ್ಟೇಜ್ ಹಂಚ್ಕೊಂಡಿರೋದೇ ನನಗೆ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ. ಜಡ್ಜ್ಮೆಂಟ್ ಸಿನಿಮಾ ಬಗ್ಗೆ ಬಂದರೆ ಹೇಳಿದ್ರು ಬ್ಯಾಕ್ಗ್ರೌಂಡ್ ಸ್ಕೋರ್ ಚೆನ್ನಾಗಿ ಬಂದಿದೆ ಅಂತ. ಅದಕ್ಕೆಲ್ಲ ಗುರುರಾಜ್ ಸರ್ದೆ ಎಲ್ಲ, ರವಿ ಸರ್ ಹೇಳ್ದಂಗೆ ಎಲ್ಲ ಗುರುರಾಜ್ ಸರ್ದೆ. ಸೊ ಮಾಧ್ಯಮ ಮಿತ್ರರೆಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಒಳ್ಳೊಳ್ಳೆ ವಿಷಯಗಳು ಕೇಳ್ಬಿಟ್ಟೆ, ಮೂವತ್ತು ಚಿತ್ರಮಂದಿರಗಳು ಮತ್ತೆ ಜಾಸ್ತಿ ಆಗಿದೆ ಅಂತ ಖುಷಿ ಆಗುತ್ತೆ ಇದೆಲ್ಲ ಕೇಳೋದಕ್ಕೆ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.
ಎಲ್ರಿಗೂ ನಮಸ್ತೆ. ಬಟ್ ನನ್ನ ಮಾತೇನಿದ್ರು ಎಡಿಟಿಂಗ್ ಟೇಬಲ್ ಮೇಲೆ ಇರುತ್ತೆ, ಅದು ನೋಡಿದ್ದೀರ ನೀವೆಲ್ಲ. ಇದರಲ್ಲಿ ಒಂದೆರಡು ದೃಶ್ಯಗೆ ಒಂದು ಶೂಟ್ ಮಾಡೋದು ಬೇಕಾಗಿತ್ತು ಎಡಿಟ್ ಮಾಡಿದ್ಮೇಲೆ. ಅದನ್ನ ಡೈರೆಕ್ಟ್ರಿಗೆ ಹೇಳಿದ್ದಕ್ಕೆ ಶೂಟ್ ಮಾಡ್ಕೊಂಬಂದು ಕೊಟ್ಟರು. ಲಾಸ್ಟ್ ಕುಂಬಳಕಾಯಿ ಹೊಡಿಯೋ ದಿವಸನೂ ಬಿಡಲಿಲ್ಲ, ಅವಾಗಲೂ ಒಂದೆರಡು ಶಾರ್ಟ್ ತೆಗೆದು ಕೊಟ್ಟರು. ಸೊ ಇದನ್ನೆಲ್ಲ ಮಾಡಿದ್ಮೇಲೆ ಸಿನಿಮಾ ಚೆನ್ನಾಗಿ ಬಂದಿದೆ. ಆ ಕಟಿಂಗ್ ಬಗ್ಗೆನೇ ತುಂಬ ಜನಗಳು ಮಾತಾಡ್ತಾ ಇದ್ದಾರೆ, ಪ್ಲಸ್ ಪ್ರೆಸ್ನವರು ಮಾತಾಡ್ತಾ ಇದ್ದಾರೆ. ಅದು ನಂಗೆ ಭಾಳ ಖುಷಿ ಆಯಿತು. Thank
ಎಲ್ಲರಿಗೂ. ಮೊದಲು ನಾನು ರವಿ ಸರ್ಗೆ thanks ಹೇಳ್ತೀನಿ. ನಾವು ನಾವು ಮಾಡಿದ ಒಂದು ರಿಕ್ವೆಸ್ಟಿಗೆ ನಿನ್ನೆ ಆ, ಒಪ್ಪಿ ಪ್ರೆಸ್ ಮೀಟಿಗೆ ಬಂದರು. Thank you sir. ನೀವು ನೀವು ಬಂದಿದ್ದು ನಮಗೆ ಆ ಧೈರ್ಯನೇ ಬೇರೆ ಅದು. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ಟೆಕ್ನಿಕಲ್ ಟೀಮ್ ಆಗಿರ್ಬೋದು, ಎಲ್ಲರೂ ಆಗಿರ್ಬೋದು. ಇನ್ನೇನು ಆ, ಪ್ರೇಕ್ಷಕರು ಬಂದು ನೋಡಿ ನಮಗೆ ಆಶೀರ್ವಾದ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. Thank you, thank you very much.
ನಾನು ಆಕ್ಚುಲಿ ಮಾತಾಡಾಗಿದೆ, ಬಟ್ ಸರ್ ಇಲ್ಲಿ ಕೂತಿದ್ದಾರೆ, ಸೊ ಇನ್ನು ಒಂದೆರಡು ಮಾತಾಡ್ತೀನಿ. First of all, Ravi sir, you are amazing on screen. ನಾನೇನು ಹೇಳ್ಬೇಕಾಗಿಲ್ಲ ಆಕ್ಚುಲಿ. ನೀವು ನೀವು ಸ್ಕ್ರೀನ್ ಮೇಲೆ ಬಂದಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? There is some kind of gift, blessing that you you know have. ನಿಜ ತುಂಬಾ ಖುಷಿ ಆಗುತ್ತೆ ಸರ್ ನಿನ್ನ ಸ್ಕ್ರೀನ್ ಅಲ್ಲಿ ನೋಡೋದು, ನಿಜ ಹೇಳ್ತಾ ಇದ್ದೀನಿ. ಅಮೇಸಿಂಗ್. ಅಂಡ್ that to non sir ಪಕ್ಕ ನಿಂತ್ಕೊಂಡಿದ್ದೀನಿ ಅಂದಾಗ I I was very happy. ತುಂಬಾ ಜನ ನನ್ಗೆ ಕಾಲ್ ಮಾಡಿ ಹೇಳಿದ್ರು, ಆ, ಇಬ್ರು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ ಜೊತೆಲಿ. ನನ್ ನನ್ಗೆ ಅದೇ ಖುಷಿ ಆಗಿದೆ ಆಕ್ಚುಲಿ. ಸೊ ಅದೇ ಖುಷಿಯಲ್ಲಿ I own your T shirt and I come. That's you on the T-shirt. <laughs> Okay, guys. <laughs> um, so thank you, sir, uh, for being so kind to me throughout the shooting. ಎಲ್ಲಾನು. ಯಾ ಯಾ ಆಕ್ಚುಲಿ ನಾನು ಟ್ರೇಲರ್ ಲಾಂಚ್ ಅಲ್ಲಿ ಹೇಳ್ತಾ ಇದ್ದೆ, ಸರ್ ಕಂಡ್ರೆ ಭಯ ಭಯ ಅಂತ. It's actually ಭಯ ಅಂದ್ರೆ it's huge respect for Ravi sir. So ಅದು ಆಮೇಲೆ ತುಂಬಾ ಪ್ರೀತಿ. ನಾನು ನಾನು ಹೇಳ್ದಂಗೆ ನಾನು ಸ್ಟ್ರೇಟ್ ಫಾರ್ವರ್ಡ್ ಅಂತೆಲ್ಲ ಹೇಳಿದೆ, but I love his personality. ನಾನು ಅವ್ರ fan. So yeah, for me it was a huge moment to share the screen with him. And uh, sir, why did you cut so many of my scenes from the movie?
ಅವಶ್ಯಕತೆ ಇಲ್ಲ ಅಂದ್ರೆ
<laughs> ಇಲ್ಲ ಇಲ್ಲ ಇಲ್ಲ, ನನ್ಗೆ ಅರ್ಥ ಆಗುತ್ತೆ. I mean, as an actor I want more scenes in the movie, but as a story ನನಗೂ ಅರ್ಥ ಆಗುತ್ತೆ ಅವರು ಪಾಪ ಎಲ್ಲಿ ಏನು ಅಂತ. So I am not complaining, I just wanted to have fun ಅಷ್ಟೇ. But Guru sir, thank you for this opportunity, sir. Like Ravi sir said, this is your film. At the at the end of the day, ನೀವು ಏನೇ ಮಾಡಿದ್ರು, ನಾವು ಶೂಟಿಂಗ್ ಅಲ್ಲಿ ಏನೇ ಮಾಡಿದ್ರು, ಅದೇನೇ ನಡೆದ್ರು, at the end of the day ನೀವೇನ್ ಸಿನಿಮಾ ನೋಡ್ತೀರಾ, that is Guru sir's film. Thank you, and thanks to all the producers.
ಶುರು ಮಾಡೋಣ. Okay, thank you. ನಿನ್ನೆ ನಮ್ಮ ಸಿನಿಮಾ, ಬಹು ನಿರೀಕ್ಷಿತ ಸಿನಿಮಾ ಬಿಡುಗಡೆ ಆಯಿತು. ಇವತ್ತು ನಾವು ಆ ಖುಷಿ ಹಂಚ್ಕೊಳ್ಳಿಕ್ಕೆ ನಿಮ್ಮನ್ನೆಲ್ಲ ಒಂದ್ಸರ್ತಿ ಭೇಟಿಯಾಗೋಣ ಅಂತ ಅನ್ಕೊಂಡ್ವಿ. ರವಿ ಸರ್ ಇನ್ನೇನು ಬಂದು ನಮ್ಮನ್ನ ಸೇರ್ಕೋತಾರೆ. ಪ್ರೇಕ್ಷಕರಿಂದ ಅದ್ಭುತ ಪ್ರತಿಕ್ರಿಯೆ. ನಾನು ನನಗೆ ವೈಯಕ್ತಿಕವಾಗಿ ನಾನು ಯಾವ ಪ್ರೇಕ್ಷಕರು ಬೇರೆ ಬೇರೆ ಥಿಯೇಟರ್ಗಳಿಗೆ ಹೋಗಿದ್ದೆ, ಅಲ್ಲೆಲ್ಲ ಮಾತಾಡಿಸಿ ಅವ್ರ ಜೊತೆ ನನ್ನ ನನ್ನ ಜೊತೆ ಅವರು ಸಿನಿಮಾ ನೋಡಿದ ಸಂತೋಷ, ಆಗಿದ್ದ ಖುಷಿ ಎಲ್ಲ ಹಂಚ್ಕೊಂಡ್ರು. ಎಲ್ರಿಗೂ ಹಿಡಿಸಿದೆ. ಸಿನಿಮಾದ ಬಗ್ಗೆ ತುಂಬ ಒಳ್ಳೆ ಟಾಕ್ಸ್ ಇದೆ. ಇವತ್ತು ಪ್ರೆಸ್ಸಲ್ಲಿ ಮತ್ತು ಬೇರೆ ಬೇರೆ ಇದರಲ್ಲಿ ರಿವ್ಯೂಸು ತುಂಬ ಎನ್ಕರೇಜಿಂಗ್ ಆಗಿ ರಿವ್ಯೂಸ್ ಬರೆದಿದ್ದಾರೆ. ಹೀಗಾಗಿ ನನಗೆ ಒಬ್ಬ ನಿರ್ದೇಶಕನಾಗಿ, ನಮ್ಮ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಕೆಲಸ ಮಾಡಿದ ಎಲ್ರಿಗೂ ತುಂಬ ಸಂತೋಷ, ತುಂಬ ಖುಷಿಯಾಗಿದೆ. ಭಾಳ ದಿವಸದ ನಂತರ ಒಂದು ದೊಡ್ಡ ಮಟ್ಟದಲ್ಲಿ ಬಿಡುಗಡೆ ಆಗಿರುವಂಥ ಸಿನಿಮಾನ ಪ್ರೇಕ್ಷಕರು ಒಪ್ಕೊಂಡಿದ್ದಾರೆ. ಹಂಗಾಗಿ ಸಂತೋಷ ಆಗ್ತಾ ಇದೆ. ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಒಂದಿಷ್ಟು ಏನಂತಾರೆ, ಪ್ರೇಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಡ್ತಾರೆ ಅನ್ನೋ ನಂಬಿಕೆಯಿಂದ ನಾವು ಕಾಯ್ತಾ ಇದ್ದೀವಿ. ನಾನು ಬಹಳ ಪ್ರೆಷರ್ ಹಾಕಿದೆ ಅವ್ರಿಗೆ, ತುಂಬ ಕಷ್ಟಪಟ್ಟಿದ್ದೀನಿ ನಾನು. I am so sorry. ಯಾಕಂದ್ರೆ ನಾವು ರಿಲೀಸ್ ಡೇಟ್ ಪಕ್ಕಾ ಮಾಡ್ಕೊಂಡ್ವಿ. ಅನುಭವ ಅವ್ರಿಗೆ ಅವ್ರದ್ದೇ ಆದ ಕೆಲಸಗಳ ಮಧ್ಯೆ ನಮಗೆ ಅನುಕೂಲ ಮಾಡಿಕೊಟ್ರು. ಮತ್ತೆ ಎಂತ ಅದ್ಭುತವಾಗಿ ಸಂಯೋಜನೆ ಮಾಡಿದ್ರು ಅಂದ್ರೆ ಅದು ಸಿನಿಮಾನ ಮತ್ತೊಂದು ಹಂತಕ್ಕೆ ತಗೊಂಡೋಯ್ತು. ನೀವೇನು ಕೆಲವೊಂದು ಅವ್ರು ಕೆಲವೊಂದು ವಿಶಿಷ್ಟ ಸಂಯೋಜನೆ ಇಲ್ಲಿ ಬಳಸಿದ್ದಾರೆ, ಅದು ಪ್ರೇಕ್ಷಕರನ್ನ ನಾನು ಏನ್ ಹೇಳ್ಬೇಕು ಅನ್ಕೊಂಡಿದ್ದೆ ಅದನ್ನ ಇನ್ನಷ್ಟು ಪರಿಣಾಮಕಾರಿಯಾಗಿ ಎಫೆಕ್ಟಿವ್ ಆಗಿ ಅದನ್ನ ಪ್ರೇಕ್ಷಕರಿಗೆ ತಲುಪಿಸುವಂತ ಕೆಲಸ ಅನೂಪ್ ಮಾಡಿದ್ದಾರೆ. ಆ ನನಗೆ ನಾನು ಡಿಸ್ಟ್ರಿಬ್ಯೂಷನ್ ಅಥವಾ ಬೇರೆ ಏನೇನೋ ಒಂದಿಷ್ಟು ಕೆಲಸಗಳ ಮಧ್ಯೆ ನಾನು ರಾತ್ರಿ ಒಂಬತ್ತೂವರೆ ಒಂಬತ್ತು ಹತ್ತು ಗಂಟೆಗೆ ನನಗೆ ಕರೆದ್ರು, ರೀಲ್ ನೋಡ್ಬಿಡ್ಬೇಕು ನೀವು ಇವತ್ತಂತೇಳಿ. ನಾನು ಡ್ರೈವ್ ಮಾಡ್ಕೊಂಡು ಹೋದೆ. ಅವತ್ತು ಮಳೆ, ಟ್ರಾಫಿಕ್ಕು, ಹೆಲ್ಪ್ ತಗೊಂಡೆ ನನ್ನ ಮಗನಿಂದ ಡ್ರೈವ್ ಮಾಡೋಕ್ಕೆ. ಹೋದ್ವಿ. ಹೋಗಿ ನಾನು ಫಸ್ಟ್ ರೀಲ್ ಓಪನ್ ಆಯ್ತು. ಓಪನ್ ಆದ ತಕ್ಷಣ ಟೈಟಲ್ ಬಂತು. ಟೈಟಲ್ ಬಂದ ತಕ್ಷಣ ಒಂದು ಏನ್ ಸೌಂಡ್ ಕೇಳಿಸ್ತು ನನಗೆ, I knew that Anup sir is on the right track. ನನಗೆ ಮುಂದಿಂದ ಏನೂ ಹೇಳೋದು ಬೇಕಾಗಿರಲಿಲ್ಲ. ನನ್ನ ಮನಸ್ಸಿನೊಳಗೆ ಏನಿತ್ತು, ನಾನು ಯಾವ ಭಾವದೊಳಗೆ ನಾನು ಅದನ್ನ ನೋಡ್ಬೇಕು ಅಂತ ಅನ್ಕೊಂಡಿದ್ದೆ, ಅವ್ರು ಹಿಡ್ಕೊಂಡ್ಬಿಟ್ಟಿದ್ರು. ಹಂಗಾಗಿ ಆ, ಒಬ್ಬ ಸಶಕ್ತ ಆ, ಸಂಗೀತ ಸಂಯೋಜಕ ಒಬ್ಬ ನಿರ್ದೇಶಕನಿಗೆ ಸಿಕ್ಕಾಗ ಆ ಸಿನಿಮಾ ಏನದಲ್ಲ ಬಹಳ ಜನಪ್ರಿಯ ಸಿನಿಮಾ ಆಗ್ತದೆ. ಇವತ್ತು ಅನೂಪ್ ಅವ್ರಿಗೆ ನಾನು ಮೆಸೇಜ್ ಮಾಡಿದೆ, ಫೋನ್ ಮಾಡಿದೆ, ಅವ್ರ ಕೆಲಸದೊಳಗಿದ್ರು. ಬಟ್ ಅವ್ರು ನೋಡಿದ ತಕ್ಷಣ ಬಂದಾರ. ಯೂಶುವಲಿ ಅವ್ರು ಪ್ರೆಸ್ ಮೀಟು ಅಲ್ಲಿ ಇಲ್ಲಿ ಬರಂಗಿಲ್ಲ, ತಮ್ಮ ಕೆಲಸನೇ ಮುಖ್ಯ, ಕೆಲಸನೇ ಮಾತಾಡ್ಲಿ ಅಂತಾರೆ. ಇವತ್ತು ಬಂದಾರ, ನಾಲ್ಕು ಮಾತಾಡ್ಲೇಬೇಕು ಅಂತೇಳಿ ನಾನು ಅವರಿಗೆ ಒತ್ತಾಯ ಮಾಡಿ, ಬಹಳ ಬಹಳ ಒತ್ತಾಯ ಮಾಡಿ ಅವ್ರಿಗೆ ಮಾತಾಡ್ಸ್ತೀನಿ. ನಟ ನಟಿಯರು ಇದ್ದಾಗ ನನ್ನ ಕೆಲಸ ಬಹಳಷ್ಟು ಸತ್ಯ. ಯಾಕಂದ್ರೆ ನಾನು ರವಿ ಸರ್ ಜೊತೆ ನಂದು ಆ ಇದು ಏನಿತ್ತು ಬಾಂಧವ್ಯ ಶುರುವಾಗುವಾಗ ನನಗೊಂಥರ ಹಿಂಜರಿಕೆ ಇತ್ತು, ಏನಿತ್ತು. ನಾನು ಹಿಂದೆ ಹೋಗಿ ಮಾನಿಟರ್ ಹತ್ರ ಕೂತ್ಕೊಂಡು ಯಾರ ಹತ್ರನೂ ಹೇಳಿ ಕಳಿಸ್ತಿದ್ದೆ ಸರ್ಗೆ ಡೈಲಾಗ್ ಕೊಟ್ಟು. ಅದು ನನಗೆ ಬಿಡ್ಲಿಲ್ಲ ಅವರು. ಏ ಕರೀರಿ ಡೈರೆಕ್ಟರ್ಗೆ, ಇಲ್ಲಿ ಮುಂದೆ ಬರ್ಬೇಕು, ಅವ್ರು ಮುಂದೆ ಕೂಡಬೇಕು, ಮುಂದಿದ್ರೆ ಮಾತ್ರ ಕೆಲಸ ಆಗ್ತದೆ ಅಂತ ಹೇಳಿದ್ರು.
ಒಂದು ಸಂಖ್ಯೆನ ಮಾಡಿದ್ದ ನಿನ್ನೆ ಥಿಯೇಟ್ರಲ್ಲಿ
ನನಗೆ ಆ ಆ ಕಾನ್ಫಿಡೆನ್ಸ್ ನನಗೆ ಮುಂದೆ ತಗೊಂಡೋಯ್ತು, ಅವ್ರು ಕೊಡುವಂಥ ಕಾನ್ಫಿಡೆನ್ಸ್.
ಹೊರಗಡೆ ಜನಕ್ಕಿಂತ ನಿಮ್ಮ ಫ್ಯಾನ್ಸೇ ಜಾಸ್ತಿ ಇದ್ದಾರೆ ಸರ್. ನೀವು ದುಡ್ಡು ಕೊಡ್ತೀರಿ ಸರ್.
ಬಾ ಬಾಕಿಯವರು ನನ್ನನ್ನು ಹೆಂಗೆ ನಡ್ಸ್ಕೊತಿದ್ರು ಗೊತ್ತಿಲ್ಲ.
ಕಾಂಟ್ರವರ್ಸಿ ಮೇಲೆ.
ಒಬ್ಬ ಸ್ಟಾರ್ ಆಗಿ, ಒಬ್ಬ ಸೂಪರ್ ಸ್ಟಾರ್ ಆಗಿ ನನ್ನ ಅವ್ರನ್ನ ನಡ್ಸ್ಕೊಂಡಿದ್ದು ಮತ್ತು ನನಗೆ ಅವ್ರು ಟ್ರೀಟ್ ಮಾಡಿದ್ದು. He treated me like a director, nothing less than director. Cinema ಶುರು ಆಗಕ್ ಮುಂಚೆನೆ ನನಗೆ ಹೇಳ್ಕೊಂಡು ಬಂದಿದ್ರು, ನೀವು ಡೈರೆಕ್ಟರು, ನಾನು ಆಕ್ಟರು, ಏನೇ ನಿಮಗೆ ನಾ ತಿಳಿಸಿ ಹೇಳೋದಿತ್ತಂದ್ರು ನಾನು ಬೇರೆ ಕಡೆ ಸಾಯಂಕಾಲ ನಾವು ಮೀಟ್ ಮಾಡೋಣ, ಡಿಸ್ಕಸ್ ಮಾಡೋಣ ಅಂತ ಹೇಳಿದ್ರು. ಬಟ್ the entire ಇದು ಶೂಟಿಂಗ್ ಅಲ್ಲಿ ನಾವೇನಿದ್ವಿ, ಯಾವುದೇ ತರಹದ ಆ, ಏನು ಹರ್ಡಲ್ಸ್ ಅಥವಾ ಏರು ಇಳಿತಗಳು ಇರದೇನೆ ನಮಗ್ ಬಹಳ ಚೆನ್ನಾಗಿ ಮಾಡ್ಕೊಂಡು ಹೋಗಿದ ಮಾಡ್ಕೊಂಡು ಹೋದ್ವಿ. ಇನ್ನೊಂದೇನು ಅಂತಂದ್ರೆ, ಇವತ್ತಿಗೂ ಆ ಚಾರ್ಮ್ ಇದೆಯಲ್ಲ, ಅವ್ರ ಸ್ಕ್ರೀನ್ ಮೇಲೆ ಬಂದಾಗ ಒಂದು ಚಾರ್ಮ್ ಏನಿದೆ, ಆ ಚಾರ್ಮೇ ಈ ಸಿನಿಮಾನ ಹಿಡ್ಕೊಂಡು. ನಾನು ಬರ್ದಿದ್ದು ಅಥವಾ ನಾವು ಏನೇನ್ ಕಷ್ಟಪಟ್ಟಿವಿ, it is because of his charismatic presence. ಅವ್ರು ಹೇಳೋ ಡೈಲಾಗ್ ಹೇಳೋ ರೀತಿ, ಅವ್ರು ಮಾಡೋ ಶೈಲಿ, ನನಗೊಂದೊಂದ್ ಸರ್ತಿ ಅನ್ಸೋದು ಎಲ್ಲೋ ಇಲ್ಲಿ ಕಮ್ಮಿ ಆಯ್ತಾ ಜಾಸ್ತಿ ಆಯ್ತಾ, ನಾನು ಬಿಟ್ಬಿಟ್ಟೆ. ಕೆಂಪರಾಜ್ ಸರ್ ಹೇಳಿದ್ರು, ಸರ್ ನಿಮ್ಗೆ ಬಹಳಷ್ಟು ಸರ್ತಿ ಆ, ಒಂದಿಬ್ಬರು ಇನ್ನೊಬ್ಬ ಸೀನಿಯರ್ ಇವ್ರದ್ದು ಹೇಳಿದ್ರು, ಸೂಪರ್ ಸ್ಟಾರ್ದು ಹೇಳಿದ್ರು, ಅವರು ನೀವು ಮಾಡೋವಾಗ ಅಲ್ಲಿ ನಿಮ್ಗೆ ಗೊತ್ತಾಗಲ್ಲ, ಸ್ಕ್ರೀನ್ ಮೇಲೆ ಗೊತ್ತಾಗುತ್ತೆ ಅವ್ರು ಏನ್ ಮಾಡಿದಾರೆ, ಅವ್ರದ್ದು ಜಾದು ಏನಿದೆ ಅನ್ನೋದು ನಿಮ್ಗೆ ಸ್ಕ್ರೀನ್ ಮೇಲೆ ಗೊತ್ತಾಗುತ್ತೆ, ಏನ್ ಯೋಚನೆ ಮಾಡ್ಬೇಡಿ ಅಂತ ಹೇಳೋರು. ನಾನು ಮತ್ತೆ ಬಂದು ರಶಸ್ ನೋಡಿದಾಗ ನನ್ಗೆ ಗೊತ್ತಾಗೋದು, ಓಕೆ ಆ ಕಣ್ಣಲ್ಲೇನೆ ಏನೋ ಒಂದು ಕಮ್ಯುನಿಕೇಟ್ ಮಾಡಿದ್ದಾರೆ, ಆ ಆ ನಿಂತಿರೋ ಶೈಲಿನಲ್ಲೇ ಏನೋ ಒಂದು ಹೇಳಿದ್ದಾರೆ, ಅದು ಗೊತ್ತಾಗೋದು ನನಗೆ. ಸೊ ಹಂಗಾಗಿ ನನಗೆ ಆ ಆತ್ಮವಿಶ್ವಾಸ ಬೆಳ್ಕೊಂಡೇ ಹೋಯ್ತು. ಆ ನನಗೇನ್ ಅನಿಸ್ತು ಅಂತಂದ್ರೆ, ಯಾವುದೋ ರೂಪದೊಳಗ ಯಾವುದೋ ದೇವ್ರ ಅನುಗ್ರಹ ಇಷ್ಟು ನನಗೆ ಅವ್ರ ಜೊತೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಟ್ಟ ಅಂತ ನಾನು ಅನ್ಕೋತೀನಿ. Thank you sir, thank you so much. ಸಿನಿಮಾದಿಂದ, ರವಿ ಸರ್ದು ಸಿನಿಮಾದಿಂದ ಮೂವತ್ತರಿಂದ ನಲವತ್ತು ಥಿಯೇಟರ್ಗಳು ರೀಓಪನ್ ಆಗಿದೆ. ಸೊ ನಾವು ಬೇರೆ ಯಾವುದೋ ಒಂದು ನಿರಾಶಾ ಭಾವದೊಳಗ ಆ, ಕಾಲದೊಳಗಿದ್ದಾಗ ಮೂವತ್ತರಿಂದ ನಲವತ್ತು ಥಿಯೇಟರ್ಸ್ಗಳು ಬರೀ ಅವ್ರ ಹೆಸರ ಮೇಲೆ ರೀಓಪನ್ ಆಗ್ತದಂದ್ರೆ ಅವ್ರದ್ದು ತಾಕತ್ ಏನದ ಅನ್ನೋದು ನಿಮಗ್ ಗೊತ್ತಾಗ್ಬೇಕು ಇಂಡಸ್ಟ್ರಿ ಒಳಗ ಮತ್ತು ಪ್ರೇಕ್ಷಕರ ಮಧ್ಯೆ. ನನಗ ಯಾವ್ದ್ಯಾವ್ದು ಊರಿಂದ, ಎಲ್ಲೆಲ್ಲಿ ಸಣ್ಣ ಸಣ್ಣ ಊರಿಂದ ಸಹಿತ ನನಗೆ ಫೋನ್ಗಳು ಬಂದಾವ, ನಮ್ಮ ಸಿನಿಮಾದೊಳಗ ನಿಮ್ ಸಿನಿಮಾ ನಮ್ಮ ಥಿಯೇಟರ್ ಹಾಕಿವಿ, ನಮಗ್ ಬಹಳ ಸಂತೋಷ ಅದ, ಬಹಳ ಖುಷಿ ಅದ ಅಂತ ಹೇಳ್ಯಾರ. ನನಗೆ ಅದಕ್ಕೆ I am really thankful sir. I didn't know that this is a kind of power ಅವರಿಗೆ ಅಂತ ಆಯಸ್ಕಾಂತದಂಗೆ ಸೆಳೆಯುವಂತ ಶಕ್ತಿ ಅವ್ರಿಗೆ ಅದ ಅಂತ ಹೇಳಿ ನನಗೂ ಗೊತ್ತಿರಲಿಲ್ಲ. ಇದು ನಾನು ಬಹಳ ಸಂತೋಷ. ನಮ್ಮ ರಿಲಯನ್ಸ್ ಡಿಸ್ಟ್ರಿಬ್ಯೂಟರ್ಸ್ ಅಂತರೂ, ಸರ್ ನಿಮಗೆ ಬೇಕಾದ ಲಿಸ್ಟ್ ಕೊಡ್ತೀನಿ, ಥಿಯೇಟರ್ ಹೆಸರು ಹೇಳ್ತೀನಿ ಅಂತಂದ್ರು. ಇಲ್ಲ, ಇಷ್ಟಕ್ಕೆ ಸಾಕು, ನಾನು ನಿಮ್ಗೆ ನಂಬ್ತೀನಿ. ನಲ್ವತ್ತು ಥಿಯೇಟರ್ ರೀಓಪನ್ ಆಗುದು, ಅದು ಈ ಟೈಮ್ನೊಳಗೆ, ಸಿನಿಮಾನೇ ಓಡಂಗಿಲ್ಲ ಅನ್ನೋ ಟೈಮ್ನೊಳಗೆ ಒಂದು ಸಿನಿಮಾ ಬರ್ತದ, ರವಿ ಸರ್ ಹೆಸರಿನೊಳಗೆ ಒಂದು ಸಿನಿಮಾ ಬರ್ತದ, ಆ ಸಿನಿಮಾ ಬಂದಾಗ ನಲ್ವತ್ತು ಥಿಯೇಟರ್ ಓಪನ್ ಆಗ್ತಾವ. ಇದು ನನಗೆ ಇದು ರೆಕಾರ್ಡ್ನೊಳಗೆ ಹೋಗ್ಬೇಕು. ಅದನ್ನ ಮಾಧ್ಯಮ ಮಿತ್ರರು ಇದನ್ನ ನೋಟ್ ಮಾಡ್ಕೊಳ್ಳಿ, ಇದು ಹೋಗ್ಲಿ. ಜನರು ಆ ಸಿನಿಮಾನ ಬೇರೆ ಭಾಷೆಯ ಸಿನಿಮಾಗಳಿಗೆ ಹೋಲಿಸುವಾಗ ಇನ್ನು ಮುಂದೆ ಈ ಸಿನಿಮಾದ ರೆಫರೆನ್ಸ್ ಅವ್ರ ಭಾಷೆ ಒಳಗೆ ಹೋಗ್ಲಿ ಅಂತ ನನಗೆ ಆಸೆ ಆಗ್ತದೆ. ರವಿ ಸರ್ದು ಅಲ್ಲಿ ಆ, ಇದು ಗೊತ್ತಾಗ್ತದೆ. Thank you sir, thank you so much.